ಮಾಡ್ಕೊಂಡು ಏರ್ಕೊಂಡು ಹೋಗಾರ.
ಇದು ಅಲ್ಲೊಂದು ಗುಂಪು, ಅಲ್ಲೊಂದು ಗುಂಪು, ಹೆಂಗೆ
ಭಾಳ ಅದಾವ್ರಿ.
ಅದು ಅಲ್ಲಿ ಒಂದು
ಹಾಕಿರಿ?
ಎಲ್ಲಿ ಮೊನ್ನೆ ಯಾವ ಸ್ವಲ್ಪ ಮಳೆ ಆಗ್ಬಿಡ್ತಿ,
ಹಾಂ
ಮೂರು ಅಲ್ಲಿ ಅಲ್ಲಿ ಇಕ್ಕಿದ್ವಿ,
ಮಳೆ ಆಗಿ ರಜ್ಜಾಗದಕ್ಕೆ ಎಲ್ಲೆಲ್ಲಿ
ಹಾಂ
ಇಲ್ಲಿ ತಗೊಂಡು.
ಗಟ್ಟಿ ಐತಿ ಅಲ್ಲೆಲ್ಲಿ ತಮ್ಮಂದು ಬಡ್ದ್ವಿ ಇದನ್ನು.
ಹಾಂ ತಿಂಗಳ ತಿಂಗಳ ಕೊಡ್ತೀರೇನ?
ಎಲ್ಲೆಲ್ಲಿ
ಹಾಂ, ತಿಂಗಳಿಗೆ ಒಮ್ಮೆ, ಎರಡು ತಿಂಗಳಿಗೆ ಒಮ್ಮೆ.
ಆಗ ಬಂದೆ ಅಂದ್ರೆ ಗೊಬ್ಬರ ಖಾಲಿ ಆತಂದ್ರೆ
ಹಾಂ
ಸ್ಟಾಕ್ ಆಗಿತ್ತು ಒಂದು ಎರಡು ಗಾಡಿ ಮೂರು ಗಾಡಿ ಅಂದ್ರೆ ಕೊಟ್ಟು ಬಿಡ್ತೀವಿ.
ಹಾಂ
ಹ್ಞೂ, ಚೆನ್ನಾಗಿ ಬಿಡತ್ತೆ ನೋಡ್ರಿ.
ಇದ ನಮ್ಮ ಸಿನಿಮಾ, ಇದ ನಮ್ಮ ಪ್ಯಾಷನ, ಇದನ ಜೀವನ ನಮ್ಮದು.
ಇದ ಜೀವನ, ಇದ ನಾಟಕ ಎಲ್ಲ ಇದ.
ಎಲ್ಲ ಪ್ರತಿಯೊಂದು ಇದ ಜೀವನ ನಮ್ಮದು. ಹೊಲ್ದಾಗಿದ್ದವ್ರಿಗೆ ಸಿಡ್ಲು ಬಡಿತಿರ್ತೈತಿ,
ಹೌದ್ರಿ, ಮತ್ತೆ ಅವು ಅನಾಹುತ ಆಗಿರ್ತಾವೆ.
ಅನಾಹುತ ಆಗಿರ್ತಾವೆ.
ಹಾಂ
ನಮಗೆ ದೇವ್ರ ಕಾಪಾಡ್ಕೊಂಬಂದ ಆ ಥರ ಏನಾಗಿಲ್ಲ.
ನಮ್ದು ಏನು ಶಿವ ಕ ದೇವ್ರು ಕಾಪಾಡೋದ. ಬಾ ಬಾ ಬಾ, ಇದನ್ನು ತೋರ್ಸ್. ಇಲ್ಲಿ ಐತಿ ನೋಡ್ರಿ ಸರ್, ಇದು ಒಂದು ತಿಪ್ಪಿ, ಅದೊಂದು ಗುಂಪಿ, ಅದೊಂದು ಗುಂಪಿ, ಅಲ್ಲಿ ಗುಂಪಿ. ಇವು ಓಸ ಕಲ್ತು ಒಂದು ಲಕ್ಷ ಏನು ನೋಡ್ಕೊಂಬಂದಿವಲ್ಲ ಅಲ್ಲಿ
ಅದು ಇಪ್ಪತ್ತಿಂದ ಐತಿ. ಇನ್ನು ಎರಡು ತಿಂಗಳು ಮೂರು ಗುಂಪು ಅದಾವ,
ಏನು ಕಸರಿಲ್ಲ, ಏನೇನಿಲ್ಲ, ಪ್ಯೂರ್ ಗೊಬ್ಬರ ಸೀದಾ ತಗೊಂಡು ಹೋಗಿ ಭೂ ಹೊಲಕ್ಕೆ ಹಾಕಿಂದೆ ಸೀದಾ ಬೆಳೆ ಕುಂತಿರ್ಬೇಕು. ಬರ ಬಾ,
ಭಾಳ ಐತಿ.
ಹಾಂ
ಹ್ಞೂ,
ನಮ್ಮ ಕಲ್ಲಿ ಕಲ್ಲರಿಗೆ ಇದ ತಡೆಯೋದು,
ಎಲ್ಲರಿಗೆ ಇದು ಇವ ತಡೆಯೋದು.
ಜವಾರಿ ಇವತ್ತು.
ಇದ ತಡೆಯೋದು. ಅವು ಸೀಮೆ
ನಾನು ಗೊಬ್ಬರದ ವ್ಯವಸ್ಥೆ ಹೆಂಗೆ ಮಾಡಿರಿ?
ಗೊಬ್ಬರದನ್ರಿ
ಗೊಬ್ಬರದ್ದು ಸುಡಿ ಹಾಕ್ತಾರೆ, ಸುಡಿ ಹಾಕಿದ ಮೇಲೆ ಬಂದು ಒಯ್ತಾರೆ ರೈತರು, ತಗೊಂಡೋಕಾರ.
ಹಾಂ
ಈ ತಿಪ್ಪಿದೆಯಲ್ಲ, ತಿಪ್ಪಿನ ಬಂದು ಖರೀದಿ ಮಾಡ್ಕೊಂಡು ಏರ್ಕೊಂಡು ಹೋಕಾರ.
ಹಾಂ ಇದು ಅಲ್ಲೊಂದು ಗುಂಪು, ಅಲ್ಲೊಂದು ಗುಂಪು,
ಭಾಳ ಅದಾವ್ರಿ.
ಅದು
ಗುಂಪು ಹೆಂಗೆ ಹಾಕಿರಿ?
ಎಲ್ಲಿ ಮೊನ್ನೆ ಯಾವ ಸ್ವಲ್ಪ ಮಳೆ ಆಗ್ಬಿಡ್ತಿ,
ಅಲ್ಲಿ ಒಂದು ಮೂರು ಅಲ್ಲಿ ಅಲ್ಲಿ ಇಕ್ಕಿದ್ವಿ,
ಹಾಂ
ಮಳೆ ಆಗಿ ರಜ್ಜಾಗದಕ್ಕೆ ಎಲ್ಲೆಲ್ಲಿ
ಹಾಂ
ಇಲ್ಲಿ ತಗೊಂಡು
ಗಟ್ಟಿ ಐತಿ ಅಲ್ಲೆಲ್ಲಿ ತಮ್ಮಂದು ಬಡ್ದ್ವಿ ಇದನ್ನು.
ಹಾಂ
ಎಲ್ಲೆಲ್ಲಿ ಬಡಿದ್ವಿ ಅಲ್ಲೆಲ್ಲಿ ಗುಂಪಿ ಹಾಕಿ ಬಿಡೋದತ್ತಾಗ
ಒಂದು ದಿನಕ್ಕೆ ಎಷ್ಟು ಸಲ ಬ ಬಲೆ ರೀ ಇದು?
ಎರಡು ಸಲ ಬೆಳಿಬೇಕು.
ಎರಡು ಸಲ.
ಮುಂಜಾನೆ ಬೆಳೆದಿ, ಬೆಳಗ್ಗೆ ಬೆಳೆದಿವ,
ಬೆಳಿಗ್ಗೆ, ಸಂಜೆ. ಹಾಂ
ಮತ್ತೆ ಈಗ ದನ ಒದ್ದೆ ಆದ್ಮೇಲೆ
ಈಗೆಲ್ಲ ಎಬ್ಸ್ಕೊಂಡು ಹೋದ್ಮೇಲೆ ಮತ್ತೆ ಬೆಳಿತೀವಿ.
ಹಾಂ ಹೌದನ್ರಿ?
ಹ್ಞೂ ಎರಡು ಸಲ.
ಹ್ಞೂ, ಎರಡು ಏಟು.
ಹಾಂ ನೀವು ತಿಂಗಳ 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 ಕೊಡ್ತೀರೇನ?
ಹಾಂ, ತಿಂಗಳಿಗೆ ಒಮ್ಮೆ, ಎರಡು ತಿಂಗಳಿಗೆ ಒಮ್ಮೆ.
ಹದಿನೈದು
ಆಗ ಬಂದೆ ಅಂದ್ರೆ ಗೊಬ್ಬರ ಖಾಲಿ ಆತಂದ್ರೆ
ಹಾಂ
ಸ್ಟಾಕ್ ಆಗಿತ್ತು ಒಂದು ಎರಡು ಗಾಡಿ ಮೂರು ಗಾಡಿ ಅಂದ್ರೆ ಕೊಟ್ಟು ಬಿಡ್ತೀವಿ.
ಹಾಂ
ಹ್ಞೂ,
ಪಕ್ಕಾ ಪ್ಯೂರ್ ಇದು,
ಪೂರ
ಪಕ್ಕ ಪ್ಯೂರ್ ರೀ,
ಯಾವುದು ಮಿಕ್ಸ್ ಇಲ್ಲ.
ಗೊಬ್ಬರ ಎಲ್ಲಿ ನೋಡಿ, ಒಂದು ಕಲ್ಲಿಲ್ಲ, ಒಂದು ಹಾಳೆಲ್ಲ, ಒಂದು ಮಣ್ಣಿಲ್ಲ ನೋಡಿ ಇಂಥ
ಏನು ಮಿಕ್ಸ್ ಇಲ್ಲ ಅದು.
ಹ್ಞೂ
ಗೊಬ್ಬರ.
ಅಷ್ಟು ಎಲ್ಲ ಅಲ್ಲಿ ತಿಪ್ಪ್ಯಾಗ ಸಿಗುತ್ತೆ, ಕಸರು ಆಳಿ ಎಲ್ಲದು ಅಷ್ಟು.
ಹಾಂ
ಇಲ್ಲಿ ಏನೇನಿಲ್ಲ, ಒಂದು ಒಂದು ಬಾಕ್ಸ್ ಮಣ್ಣು ಸಿಗಲ್ಲ ಇದ್ರಾಗ
ಹ್ಞೂ
ಹುಡುಕಾಡಿದ್ರೆ. ಆಗ ಸಿಗನ ಒಟ್ಲಿನ ಎತ್ತೀವಿ, ಇದ್ರಾಗ ಹಾಕ್ತೀವಿ.
ವರ್ಷಕ್ಕೆ ಎಷ್ಟು ಟ್ರಿಪ್ ಮಾಡ್ತಾರೆ?
ವರ್ಷದ ಲೆಕ್ಕ ಇಲ್ರಿ ಇದು. ನಾವು ಇರೋದು ಒಂದು ಒಂದು ಮೂರು ತಿಂಗಳು
ಹಾಂ, ಅಂದಾಜಾಗಿ?
ಒಂದು ಮೂರು ತಿಂಗಳ,
ಇರ್ತೀವಿ ನಾವು.
ಹಾಂ, ಒಂದು ಜಾಗದಾಗ ಮೂರು ತಿಂಗಳು.
ಮೂರು ತಿಂಗಳ,
ಹಾಂ
ಮೂರು ಮೂರುವರೆ ತಿಂಗಳು ಲಾಸ್ಟ್.
ಈ ಮೂರು ಮೂರು ಮೂರುವರೆ ತಿಂಗಳು ಅಂದ್ರೆ ಮಸ್ತ್ ಆತ ಅಲ್ಲಿಗೆ.
ಹಾಂ ಹಾಂ
ಅಟೊತ್ತಿಗೆ ಒಂದು ಮಾರಿತ್ತು ಒಂದು ಏಳೆಂಟು ಗಾಡಿ ಟಿಪ್ಪರ್.
ಹಾಂ ಏಳು ಟ್ರಿಪ್ಪರ್.
ಹ್ಞೂ
ಹ್ಞೂ,
ಟ್ರಿಪ್ಪರ್ಗೆ ಹೆಂಗೆ ಅಂತ ಒಂದು ಸಲ ಇದನ್ನು ವಿಡಿಯೋ ವಿಡಿಯೋ ನೋಡಿದವ್ರು ಮತ್ತೆ ನಮ್ಗೆ ಗೊಬ್ಬರ ಬೇಕಾದವ್ರು.
ಹೇಳೋಕ್ಕಾಗಲ್ಲ ಅದು. ಒಮ್ಮೊಮ್ಮೆ ರೇಟ್ ಒಮ್ಮೊಮ್ಮೆ ರೇಟ್ ಸಿಕ್ಕಾಬಿಡುತ್ತೆ, ಒಮ್ಮೊಮ್ಮೆ ಸಿಗಲ್ಲ.
ಹಾಂ ಹಾಂ
ಹಂಗೆ ಹಿಂಗೆ ಕೂಡೆ
ಹ್ಞೂ
ಕಂಡೀಷನ್ ಇಲ್ಲ.
ಕಂಡೀಷನ್ ಇಲ್ಲ ಒಟ್ಟು.
ಕಣ್ ಹ್ಞೂ ಒಯ್ತಾರೆ.
ಒಟ್ಟು ನಂಬರ್ ನಿಮ್ಮ ನಂಬರ್ ಹಾಕಿರ್ತೀನಿ ರೀ, ಯಾರು ಬೇಕಾದಾರ
ಹಾಂ
ಹಾಂ, ತಗೋಬೋದು.
ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಮಾತಾಡ್ತೀರಿ.
ಸಿಗುತ್ತೆ.
ಹಾಂ, ಕೆಲಸ ಮಾಡೋಕೆ ನೀವು ಏಟೊತ್ತಿದ್ರು ನೀವೇ ಮಾಡ್ಬೇಕು.
ನಾವ ಮಾಡ್ಬೇಕು, ಮತ್ತೆ ಯಾರು ಬರಲ್ಲಲ್ಲ.
ನಾವು ನಾವು
ಹಾಂ, ಸಗಣಿ ಹಾಂ
ಅದರಲ್ಲಿ ಈತ ಬತ್ತ ಅದು ಅಲ್ಲೇ ಬತ್ ಕುಂತ ನೋಡು.
ಹ್ಞೂ
ಆತ ಬತ್ತ, ನಾವೊಂದಿಬ್ರು ಅಲ್ಲೇ ಬತ್ತ ಒಂದು ಶೆಡ್ಡಿಂದ.
ಹ್ಞೂ ಹ್ಞೂ
ಎಲ್ಲರೂ ಮತ್ತೆ ಯಾರು ಬರಂಗಿಲ್ಲಲ್ಲ.
ನಾವ
ನಾವ ಎತ್ತಾಗ ಹೋದ್ರೆ ನಾವ ಬರ್ಬೇಕು, ಎತ್ತಾಗ ಒಳ್ಳಾಡಿದ್ರೆ ನಾವು ಒಳ್ಳಾಡ್ಬೇಕು, ಮತ್ತೆ ಯಾರು ಒಳ್ಳಾಡಂಗಿಲ್ಲ ಇದ್ರಾಗ ಬಂದು.
ಹ್ಞೂ ಹ್ಞೂ
ಎಲ್ಲಿಗಾರ ಹೋಗಿದ್ರು ಒಬ್ರು ಹೋಗೋದ, ಉಳ್ದವ್ರು ಮೂವರು ಇರೋದು.
ಹ್ಞೂ ಹ್ಞೂ
ಮತ್ತೆ ಬಂದು ಅಜ್ಜಿರಾಗದು.
ಈಗಿನವ್ರು ಅದು ಈ ಪ್ಯಾಷನ್ ಈ ಪ್ಯಾಷನ್ ಸಿನ್ಮಾ ಗಿನ್ಮಾ ಅಂತೇಳಿ ಹೋಗ್ಬಿಡ್ತಾರೆ.
ನಮ್ದು ಇದ ಪ್ಯಾಷನ್ ಆಗ್ಬಿಡತ್ತೆ ನೋಡ್ರಿ.
ಇದ ನಮ್ಮ ಸಿನಿಮಾ, ಇದ ನಮ್ಮ ಪ್ಯಾಷನ್,
ಹಾಂ
ಇದ ಜೀವನ, ಇದ ನಾಟಕ ಎಲ್ಲ ಇದ.
ಇದನ ಜೀವನ ನಮ್ಮದು. ಎಲ್ಲ ಪ್ರತಿಯೊಂದು ಇದ ಜೀವನ ನಮ್ಮದು.
ಹಾಂ
ಇದ್ರಾಗ ನಮ್ಮ ಜೀವನ. ಹಗಲಗಲ ಅಡ್ಡಾಡಿ ಬಂದು ನಮ್ಗೆ ಯಾವಾಗ ದನ ಕಟ್ಟಿ ಯಾವಾಗ ಮಕ್ಕನಕ್ಕೆ ನೆಲ ಸಿಕ್ಕತ್ತಂತಿರ್ತೀವಿ ನಾವು.
ಹಾಂ
ಹ್ಞೂ ಯಾವ ಸಿನಿಮಾ ಎಲ್ಲಿ ಇದು ಎಲ್ಲಿ ನೋಡೋಕೆ ಹೋಗಲ್ಲ.
ಈ ಮಳೆಗಾಲದಾಗ ಹೆಂಗ್ರಿ? ಮಳೆಗಾಲದಾಗ ದೂರ ಹೋಗಿರ್ತೀರಿ.
ಎಲ್ಲ ಕಷ್ಟ ಜೀವನ.
ಹಾಂ, ಜಿಟಿ ಜಿಟಿ ಆದ್ರೆ.
ಮಳೆ ಎತ್ತಿಯಲ್ಲಿ ಹಿಂಗ, ಸಿಡ್ಲ ಗುಡು ಸಿಡ್ಲಿದ್ರೆ ಹಿಂಗ, ಗುಡುಗಿದ್ರೆ ಹಿಂಗ, ಎಲ್ಲ ಶಿವ
ಈ ವರ್ಷ ಈ ವರ್ಷ ಅಂತೂ ಬ್ಯಾಸರ ಆಗಿವೆ. ಇದ ಮಳೆ ಯಾರ ಬರ್ಲು, ಚಳಿ ಯಾರ ಬರ್ಲಿ, ಗುಡುಗಲಿ, ಶೇಟ್ಲು ಆಡಿಲಿ
ಎಲ್ಲದು ಇದ ಜೀವನ. ಇದ ಕಾಪಾಡೋದ, ಇದನ್ನ ಕಾಯ್ಕೊಂತ ಹೊಂಟಿ ಅಂದ್ರೆ ಇದ್ರ ಪುಣ್ಯ ನಮ್ಮ ಜೀವನ.
ಶಿವನು ಅನ್ಬೇಕಾ.
ಹ್ಞೂ
ಒಬ್ಬೊಬ್ಬರಿಗೆ ಆ ಊರಾಗಿದ್ದಾರಿಗೆ ಹೊಲ್ದಾಗಿದ್ದಾರಿಗೆ ಸಿಡ್ಲು ಬಡಿತಿರ್ತೈತಿ,
ಹೌದ್ರಿ, ಮತ್ತೆ ಅವು ಅನಾಹುತ ಆಗಿರ್ತಾವೆ.
ಅನಾಹುತ ಆಗಿರ್ತಾವೆ.
ಹಾಂ
ನಮ್ಗೆ ದೇವ್ರು ಕಾಪಾಡ್ಕೊಂಬಂದಾನ, ಆ ಥರ ಏನಾಗಿಲ್ಲ
ನಮ್ಗೆ ಏನು ಶಿವ ಕ ದೇವ್ರು ಕಾಪಾಡೋದ.
ಹಾಂ
ನಮ್ಗೆ, ಆ ಥರ ಏನಿಲ್ಲ, ಆರಾಮದಿ.
ಹ್ಞೂ
ಈಕಿಲ್ಲಿಂದ ಈಕಿ ಪುಣ್ಯ ಐತೆ ಅಂದ್ರೆ ಜೀವನ ಮಾಡ್ತೀವಿ ನೋಡ್ರಿ ನಾವು ಇದ್ರಾಗ.
ಹ್ಞೂ
ಹ್ಞೂ ಅಲ್ಲಿ ಒಂಬರ್ರಿ
ಹ್ಞೂ
ಹ್ಞೂ ಬರ್ರಿ.
ಬರ್ರಿ.
ಬಾ ಬಾ ಬಾ, ಇದನ್ನು ತೋರ್ಸ್. ಇಲ್ಲಿ ಐತೆ ನೋಡ್ರಿ ಸರ್, ಇದು ಒಂದು ತಿಪ್ಪಿ, ಅದೊಂದು ಗುಂಪಿ, ಅದೊಂದು ಗುಂಪಿ, ಅಲ್ಲಿ ಗುಂಪಿ. ಇವು ಓಸ್ ಕಲ್ತು ಒಂದು ಲಕ್ಷ ಎಂಬತ್ತು ಸಾವಿರ ಕೇಳ್ಯಾರ, ಎಂಬತ್ತು ಸಾವಿರ ಕೇಳ್ಯಾರ
ಒಂದು ಲಕ್ಷ ಎಂಬತ್ತು ಸಾವಿರ. ಹಾಂ,
ನಾಲ್ಕು
ಇವು ನಾಲ್ಕು ಕೂಡಿ.
ನಾಲ್ಕು ಕೂಡಿ ಏನ್ರಿ?
ಹಾಂ, ಇನ್ನು ನಾವು ಎರಡು ತಿಂಗಳು ಗೊಬ್ಬರ.
ಎರಡು ತಿಂಗಳು ಗೊಬ್ಬರ ಇವು ಮೂರು, ಅದು ಒಂದು ಇಪ್ಪತ್ತು ದಿವಸದ ಐತೆ ಅಲ್ಲಿ, ಅದು ಇಪ್ಪತ್ತಿಂದ ಐತಿ.
ಹ್ಞೂ, ಏನು ನೋಡ್ಕೊಂಬಂದಿವಲ್ಲ ಅಲ್ಲಿ,
ಇವು ಎರಡು ತಿಂಗಳು ಮೂರು ಗುಂಪು ಅದಾವ.
ಏನು ಕಸರಿಲ್ಲ, ಏನೇನಿಲ್ಲ, ಪ್ಯೂರ್ ಗೊಬ್ಬರ ಸೀದಾ ತಗೊಂಡು ಹೋಗಿ ಭೂ ಹೊಲಕ್ಕೆ ಹಾಕಿಂದೆ ಸೀದಾ ಬೆಳೆ ಕುಂತಿರ್ಬೇಕು.
ಎಲ್ಲವೂ ಸೇರಿ ಎಷ್ಟು ಟ್ರಿಪ್ ಹಾಕವ್ರಿ?
ಅಕ್ಕ ಒಂದು ಐದು ಆರು ಟಿಪ್ಪರ್ ಹಾಕವು,
ಟ್ರಿಪ್ಪರ್ ದೊಡ್ಡ ದೊಡ್ಡ.
ದೊಡ್ಡ ಟಿಪ್ಪರ್,
ದೊಡ್ಡ ಟಿಪ್ಪರ್, ಸಣ್ಣ ಗಾಡಿ,
ಹಾಂ
ದೊಡ್ಡ ಟಿಪ್ಪರ್.
ಸಣ್ಣ ಗಾಡಿ ಒಂದು ಆರು ಟಿಪ್ಪರ್ ಆಗ್ಬೋದು.
ಹಾಂ
ಹಾಂ, ಐದು ಗುಂಪು ಅದಾವಂತ ಈಗ.
ಹ್ಞೂ
ಅಲ್ಲಿ ಒಂಬರಿ ಶೆಡ್ಡಿ ಹತ್ರ ಬರೋ ಬರೋ
ಹ್ಞೂ,
ಏನು ಹೆಸ್ರು ಇಟ್ರಿ ಅದು?
ರಾಮ್ ರೀ,
ರಾಮ ರಾಮ ಬಾ ರಾಮ ಬಾ, ಹೇ
ಬರೋ
ಬಾ ಬಾ ಬಾ
ಬಾ ಬರೋ.
ಬಾ ರಾಮ್ ಬಾ. ಇದ ಹೇಗತ್ತೆ
ಇದು ಯಾವ ತಳಿ ಅಂತಾರೆ ಸರ್ ಇವು?
ಜವಾರಿ
ಜವರಿ
ಜವಾರಿ.
ಎಲ್ಲ ಜವಾರಿ ಅದಾವ.
ಜವರಿ ಜವರಿ, ಅಷ್ಟು ಜವರಿ.
ಎಲ್ಲ ಒಂದೇ ತಳಿ ಏನ್ರಿ?
ಹಾಂ ಐತಿ, ಒಂದೊಂದು ಮಿಕ್ಸ್ ಆಗೈತಿ.
ಬೇರೆ ಬೇರೆ ಅದಾವ. ಹಾಂ
ಒಂದು ಸೀಮೆವರಿ ತಂದಾಗ ಆ ಸೀಮೆವರಿ
ಹಾಂ ಹಾಂ
ಹಳ್ಳಿಕಾರ ಐತಿ.
ಆಗ್ಯಾವ.
ಹ್ಞೂ
ಜವಾರಿ ದನನ ಭಾಳ ಐತಿ.
ಹಾಂ
ಹ್ಞೂ
ನಮ್ಮ ಕಲ್ಲಿ ಕಲ್ಲರಿಗೆ ಇದ ತಡೆಯೋದು,
ಕಲ್ಲರಿಗೆ ಈ ಜವಾರಿ ದನ ಇವ ತಡೆಯೋದು.
ಜವಾರಿ ಇವತ್ತು.
ಇದ ತಡೆಯೋದು. ಅವು ಸೀಮೆ ಏನಂದ್ರ ಸೋಕಿ ಚಂದ.
ಸುಮ್ಮನೆ ಸೋಕಿಗೆ ತಂದಿರ್ತೀವಿ ಹೇಗೆ ನೋಡಿ ಕರ ಅನ್ನೋದಿಲ್ಲ ಹಂಗಾಗಿ ಬಿಡ್ತಾವ.
ಹ್ಞೂ
ಇಲ್ಲಿ ಐತಿ ಪಕ್ಕ ಜವಾರಿ ಹೋರಿ.
ಹಾಂ ಅದೆಷ್ಟು ವರ್ಷದ ಐತ್ರಿ?
ಯಾ ಇದು ಒಂದು ನಾಲ್ಕು ವರ್ಷದ ಐತಿ ನೋಡಿ ಈಗ.
ಹಾಂ
ಸರಿ, ನಾಲ್ಕು ವರ್ಷದ ಐತಿ ಈಗ. ಅಲ್ಲಿ ಕೆಡೈತಿ ಎರಡಲ್ಲ
ಹ್ಞೂ.
ಎದು ಮಟ ಐತಿ.